Hello, ನಮಸ್ಕಾರ ಎಲ್ರಿಗೂ. ಆ, ಈಗ ತಾನೇ maryade prashne ಅಂತ ಒಂದು ಸಿನಿಮಾ ನೋಡ್ಕೊಂಡು ಹೊರಗೆ ಬರ್ತಾ ಇದ್ದೀನಿ. ಆಮ್, maryade prashne ಬರೀ ಹೈ ಕ್ಲಾಸು ಮಿಡಲ್ ಕ್ಲಾಸಿಗೆ ಮಾತ್ರ ಅಲ್ಲ. I think ಮರ್ಯಾದೆ ಹೋದರೆ ಎಲ್ಲ ಕ್ಲಾಸ್ಗೂ ಆ್ಯಕ್ಚುಲಿ ವಹಿಸುತ್ತೆ ಅದು. When it comes to ಒಂದು ಲೈಫ್, ನಮ್ಮದೊಂದು ಜೀವ, ಇದು ಒಂದೇ ಜೀವ, ಒಂದೇ ಸಾರಿ ನಾವು ಬಾಳೋದು ಆ್ಯಂಡ್ ಒಂದು ಸಾರಿ ಹೋದರೆ ಮುಗೀತು ಅಂತ ಅರ್ಥ ಅಲ್ವಾ? ಸೊ ಆ ಒಂದು ಮೆಸೇಜ್ ಏನಿದೆ ಅಲ್ಲ, ಥ್ರೂ ಒಂದು ಆ, ನಮ್ಮ ಲೈಫಲ್ಲಿ ಆಗೋ incident, specially hit and run case, drink and drive case, ಇಂಥದ್ರಲ್ಲೆಲ್ಲ ಹೇಗಾಗುತ್ತೆ ಅಂದರೆ, ಡೆಫಿನೆಟ್ಲಿ ಒಂದು ಸರಿ ಏನಾದರೂ ಜೀವ ಹೋಯಿತು ಅಂದರೆ that's it, you can't really do anything. So ಇಂಥ ಟೈಮಲ್ಲಿ ದುಡ್ಡಿದ್ರೇ ನಡೆಯೋದು ಅಂತಲೂ ಒಂದು ಮೆಸೇಜ್ ತೋರಿಸಿದ್ದಾರೆ. ಸೊ ದುಡ್ಡೇ ದೊಡ್ಡಪ್ಪ ಅಂತ. But what I personally feel is, ಈ ಆ, ಈ ಸಿನಿಮಾಲಿ ಏನು ತೆಗ್ದಿದ್ದಾರೆ ಅಂದರೆ, ಮಿಡಲ್ ಕ್ಲಾಸ್ಗೆ ಕಷ್ಟ ಅಲ್ಲ, ಈವನ್ ಅಪರ್ ಕ್ಲಾಸ್ಗೂ ಒಂದ್ಸರಿ ಈ ಥರ ಏನಾದರೂ ಒಂದು ಪ್ರಾಬ್ಲಮಲ್ಲಿ ಅವರು ಸಿಕ್ಕಾಕೊಂಡ್ರೆ ಎವ್ರಿಥಿಂಗ್ is ಏನೋ ಎಲ್ಲನೂ ನಶ್ವರ ಅಂತ ಹೇಳ್ತಾರಲ್ಲ, ಆ ಥರ ಒಂದು ಸಿಚುವೇಶನ್ನ ಇದರಲ್ಲಿ ತೋರಿಸಿದ್ದಾರೆ. I want congratulate the entire team, specially ನನ್ನ ಫ್ರೆಂಡ್ ಶೈನ್ ಶೆಟ್ಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರದ್ದು ಒಂದು ಚಿಕ್ಕ ರೋಲ್ ಇದ್ರೂ ಬಟ್ ವೆರಿ ಪ್ರಾಮಿನೆಂಟ್ ರೋಲ್ ಇದೆ. ಹಾಗೆಯೇ I want to thank the entire team for inviting me and specially director, technicians, artist ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. God bless them and hope the cinema ಎಲ್ರಿಗೂ ತಲುಪಲಿ ಅಂತ ನಾನು ಆಶಿಸ್ತೀನಿ, because there's a good message. Thank you, everybody. Thank you so much.